ಬಾಸು ಎಲ್ಲರಿಗೂ ನಮಸ್ಕಾರಗಳು. ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ರಜತ್ ಜೊತೆಗೆ ಮಂಜಣ್ಣ ಇವರು ಮೂರು ಜನದ ಬಂದು ಸ್ವಲ್ಪ ಕ್ಲಾಶ್ಗಳಾಗ್ತಾ ಐತೆ. ಯಾಕಂತ ಹೇಳಿದ್ರೆ ಅವರು ಬಂದಿರತಕ್ಕಂಥದ್ದು ಒಂದು ಗೆಸ್ಟ್ ಆಗಿ ಬಂದಿರೋವಂಥದ್ದು. ಆದರೆ ಇಲ್ಲಿ ಮಾಡ್ತಿರುವಂಥ ಕೆಲಸಗಳು ಕಚ್ಚಡ ಕೆಲಸಗಳೇ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಇವರು. ಯಾಕಂತ ಹೇಳಿದ್ರೆ ಅವರು ಬಂದಿರೋದು ಒಂದು ಹೋಟೆಲ್ಗೆ ಅಂತ ಬಂದ ಮೇಲೆ ಅವರು ಒಬ್ಬ ಗೆಸ್ಟ್ ಆಗಿರಬೇಕಾಗುತ್ತೆ. ಅದು BB ಆಗಲಿ, BBK ಆಗಲಿ, ಅದು ಬೇರೆ ಯಾವುದೇ ಆಗಲಿ, ಅಲ್ಲಿ ಒಬ್ಬರು ಗೆಸ್ಟ್ ಆಗಿರಬೇಕಾಗುತ್ತೆ. ಬಟ್ ಗಿಲ್ಲಿ ಮಾಡೋದು ಮಾತ್ರ ಅವರಿಗೆ ಇಷ್ಟ ಆಗಲ್ವಂತೆ. ಬಟ್ ಇವ್ರು ಮಾಡೋದನ್ನು ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕಂಥದ್ದು ಯಾವ ರೀತಿ ಅಂತ ಗೊತ್ತಾಗಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ ನಿನ್ನೆ ಲೈವಲ್ಲಿ ಒಂದು ಅಪ್ಡೇಟ್ ಆಗುತ್ತೆ ಗುರು. ಏನಂತ ಹೇಳಿದ್ರೆ, ಬಟ್ ಇದು ಜನಗಳಿಗೆ ತೋರಿಸಿರಲ್ಲ, ಅದನ್ನು ಲೈವಲ್ಲಿ ತೋರಿಸಿದ್ದಾರೆ. ಏನಂತ ಹೇಳಿದ್ರೆ, ಕಾವ್ಯ ಅವರು ಒಂದು ಮೊಟ್ಟೆಯನ್ನು ತಿಂತಿರ್ತಾರೆ ಗುರು. ಆ ಮೊಟ್ಟೆ ಎಲ್ಲರೂ ಕುತ್ಕೊಂಡು ನೋಡ್ತಾ ಇರಬೇಕಾದ್ರೆ, ಎಲ್ಲರೂ ಜೊತೆಲೆ ಕುತ್ಕೊಂಡು ತಿಂತಿರ್ಬೇಕಾದ್ರೆ ಗಿಲ್ಲಿ ಆ ಮೊಟ್ಟೆ ನನಗೆ ಕೊಡು ಅಂತ ಕೇಳ್ತಾನೆ. ಯಾಕಂತ ಹೇಳಿದ್ರೆ ಗಿಲ್ಲಿ ಅದು ಎಲ್ಲರ ಹತ್ರನೂ ಕೂಡ ಕೇಳಿ ಪಡೆದು ತಿನ್ನುವಂಥದ್ದು ಅದು ಅವರ ಸಹಜ ಗುಣ. ಅದು ಎಲ್ಲರಲ್ಲೂ ಬರುತ್ತೆ, ಬಟ್ ಒಬ್ಬೊಬ್ಬರಲ್ಲಿ ಬರಲ್ಲ, ಒಬ್ಬೊಬ್ಬರಲ್ಲಿ ಬರುತ್ತೆ. ಅದು ಅವರವರ ವೈಯಕ್ತಿಕ. ಆದರೆ ಇಲ್ಲಿ ರಜತ್ ಮತ್ತು ಇವರೆಲ್ಲ ತ್ರಿವಿಕ್ರಮ್ ಅದನ್ನು ನೋಡಿಕೊಂಡು ಕಾಮಿಡಿ ಮಾಡ್ತಾ ಇದ್ದಾರೆ. ಏನಂತ, ಒಂದು ಹುಡುಗಿ ಹತ್ರ ನೀನು ಇದು ಇಸ್ಕೊಂಡೆ, ಮೊಟ್ಟೆ ಇಸ್ಕೊಂಡು ತಿಂತಾ ಇದೆಯಾ ಅಂತೇಳಿ ಕಾಮಿಡಿ ಮಾಡ್ತಾರೆ. ಗುರು, ನೀನು ಬಂದಿರೋದೇನಕ್ಕೆ ಅಲ್ಲಿಗೆ? ಒಂದು ಬಿಗ್ ಬಾಸ್ ಮನೆಗೆ ಬಂದಿರೋದೇನಕ್ಕೆ? ಒಬ್ಬ ಗೆಸ್ಟಾಗಿ ಬಂದಿದೆಯಾ, ಅದು ನಿನ್ನ ನೀನು ನೋಡ್ಕೋ ಅಲ್ವಾ? ಅದೇ ಗಿಲ್ಲಿ ಮಾಡಿದ್ರೆ ಕಾಮಿಡಿ ಅಲ್ಲ, ಬಟ್ ಇವ್ರು ಮಾಡಿದ್ರೆ ಅದು ಕಾಮಿಡಿ ಆಗಿರುತ್ತೆ. ಅದೇ ಗಿಲ್ಲಿ ರಜತ್ಗೆ ಒಂದು ಊಟದ ವಿಷಯ ಮಾತಾಡೋದಕ್ಕೆ ನನಗೆ ಇದೆಲ್ಲ ಇಷ್ಟ ಆಗಲ್ಲ, ನೀನು ಈ ಥರ ಎಲ್ಲ ಮಾತಾಡಬೇಡ ಅಂತೇಳಿ ಒಂದು ಓವರ್ ಆ್ಯಕ್ಟಿಂಗನ್ನು ಮಾಡ್ತಾನೆ. ಅದೇ ಗಿಲ್ಲಿ ಒಂದು ಹುಡುಗಿ ಹತ್ರ ಒಂದು ಮೊಟ್ಟೆ ಕೇಳಿದ್ದಕ್ಕೆ ಇವನು ಅದನ್ನು ರಜತ್ ಅವರು ಮತ್ತು ತ್ರಿವಿಕ್ರಮ್ ಅವರು ಅವ್ರನ್ನ ಇಂಡೈರೆಕ್ಟಾಗಿ ಹೀಯಾಳಿಸ್ತಾ ಬರ್ತಾರೆ. ನೆಗಾಡ್ಕೊಂಡು ಕಾಮಿಡಿ ಮಾಡಿಕೊಂಡು ಯೋಗ್ಯತೆ ಬೇಕು, ನಾಚಿಕೆ ಆಗಬೇಕು, ಆ ಥರ ಈ ಥರ ಅಂತೇಳಿ ಅವ್ರಿಗೆ ಇಂಡೈರೆಕ್ಟಾಗಿ ಬೈತಾ ಹೋಗ್ತಾರೆ. ಆದರೆ ಇದೇ ಕೆಲಸನ ಅವತ್ತು ಅದೇ ಗಿಲ್ಲಿ ಮಾಡಿದ್ದಲ್ವ, ಅದು ಕಾಮಿಡಿಯಾಗಿ ಅವರು ತಗೊಳ್ಬೇಕಾಗಿತ್ತಲ್ವ? ಆದರೆ ಇವ್ರು ಸೀರಿಯಸ್ ಆಗಿ ಯಾಕೆ ತಗೊಂಡ್ರು? ಇದೇ ಇವತ್ತು ಇವ್ರನ್ನ ಕಾಮಿಡಿ ಮಾಡ್ತಿರೋದನ್ನು ಅವನು ಅಕ್ಸೆಪ್ಟ್ ಮಾಡ್ತಾ ಇದ್ದಾನೆ. ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ಇವ್ರಿಗೆ ಅದು ಉರಿ ಬಂದ್ಬಿಡ್ತದೆ. ಎಲ್ರಿಗೂ ಇದೇ ಕೆಲಸ ಆಗ್ತಿರೋದು ಗುರು ಬಿಗ್ ಬಾಸ್ ಮನೇಲಿ. ಇವ್ರು ಏನು ಮಾಡ್ಕೊಬಂದಿದ್ದಾರೆ ಅಂದರೆ ಆಲ್ರೆಡಿ ಪ್ರಿಪೇರ್ ಪ್ಲ್ಯಾನ್ ಮಾಡ್ಕೊಬಂದ್ಬಿಟ್ಟಿದ್ದಾರೆ ಹೊರಡ್ಬೇಕಾದ್ರೆ. ಯಾಕಂದರೆ ಔಟ್ಸೈಡ್ ಗೊತ್ತಿರುತ್ತೆ ಇಲ್ಲಿ ಯಾರು ಜಾಸ್ತಿ ಇದರಲ್ಲಿದ್ದಾರೆ, ಹೊರಗಡೆಗೆ ಯಾರು ಜಾಸ್ತಿ ಕಾಣಿಸ್ಕೊತಿದ್ದಾರೆ, ಈ ಗಿಲ್ಲಿ ಕಾಣಿಸ್ಕೊತಿದ್ದಾರೆ, ನಾವೇನು ಮಾಡಬೇಕು, ಒಳಗಡೆ ಹೋದಾಗ ಗಿಲ್ಲಿನ ತುಳಿಬೇಕು, ತುಳಿದಾಗ ಬೇರೆ ಯಾರಾದರೂ ಮೇಲ್ ಬರ್ತಾರೆ ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊ ಬಂದ್ಬಿಟ್ಟಿದ್ದಾರೆ. ಈ ಪ್ಲ್ಯಾನಿಂಗ್ಗಳೆಲ್ಲ ನೋಡಿದ್ರೆ ತ್ರಿವಿಕ್ರಮು ಮತ್ತು ರಜತ್, ಮಂಜಣ್ಣ ಇವರು ಮೂರು ಜನನು ಸೇರ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು ಜೊತೆಲಿ ಬರಬೇಕಾದ್ರೆ. ಬಟ್ ಏನು ವಿಷಯ ಅಂತ ಹೇಳಿದ್ರೆ ಇವ್ರಿಗೆ ಗೊತ್ತಿಲ್ಲ, ಗಿಲ್ಲಿ ಮನೆ ಒಳಗಡೆ ಇದ್ದಾಗಲೇ ಹಂಗೆ ಅಶ್ವಿನಿ ಅವ್ರನ್ನೇ ಬಿಡಲಿಲ್ಲ, ಅಷ್ಟು ಸ್ಟ್ರಾಂಗ್ ಇರೋ ವ್ಯಕ್ತಿನೇ. ಇನ್ನು ರಜತ್ನ ಬಿಡ್ತಾನೆ, ರಜತ್ ಬಾಯಿ ಮಾತ್ರ ಬಡ್ಕಾಗಿರ್ತಾನೆ. ಅದರ ಬಿಗ್ ಬಾಸ್ ಇನ್ನೊಂದು ತಿಂಗಳು ಇಲ್ಲೇ ಇದ್ಬಿಡಿ ಅಂತ ಬಿಟ್ರೆ ಗಿಲ್ಲಿ ರಜತ್ನ ಹಾಕೊಂಡು ಅಲ್ಲೇ ತುಳಿದ್ಬಿಡ್ತಾನೆ ಅಂತಲೇ ಹೇಳ್ಬೋದು, ಮಾತಲ್ಲೇ ತುಳಿತಾನೆ ಅಂತಲೇ ಹೇಳ್ಬೋದು. ಬಟ್ ಆ ಚಾನ್ಸ್ ಕೊಟ್ಟರೆ ಮಾತ್ರ ಪಕ್ಕಾ ಕೆಲಸ ಮಾಡ್ತಾನೆ. ಬಟ್ ಗೆಸ್ಟಾಗಿ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟು ಬೇರೆ ಏನಾರು ಆಗಿದ್ರೆ ಗಿಲ್ಲಿ ಸರಿಯಾಗೇ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೋದು ಗುರು. ಇನ್ನು ಮಂಜಣ್ಣ ಗುರು, ಮಂಜಣ್ಣ ಬರೀ ಓವರ್ ಆ್ಯಕ್ಟಿಂಗ್ ಕೆಲಸನೇ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ. ಒಂದು ಮೊಟ್ಟೆಗೂ ಅವರು ನಿನ್ನೆ ನೈಟು ಊಟ ಮಾಡಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ನನಗೆ ಊಟ ಅಂದರೆ ಒಂದು ದೇವ್ರ ಥರ, ಆ ಥರ ಈ ಥರ ಅಂತಂದ್ಬಿಟ್ಟು ಹೇಳ್ತಾರೆ. ಅದೇ ಗಿಲ್ಲಿ ಒಂದು ಹುಡುಗಿ ಜೊತೆ ಒಂದು ಮೊಟ್ಟೆ ಇಸ್ಕೊಂಡು ಮಾತಾಡಿದ್ದು ತಿಂದಿದ್ದಕ್ಕೆ ಅವರೊಬ್ಬರು ಇಲ್ದಿರೋಂಥ ಒಂದು ಕುಚೇಷ್ಟೆಗಳಲ್ಲಿ ಕ್ರಿಯೇಟ್ ಮಾಡಿಕೊಂಡು ಅವರೇ ಒಂದು ಓನ್ ಕ್ರಿಯೇಟ್ಗಳು ಮಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಮಾಡ್ಬೋದು. ಅದೇ ಗಿಲ್ಲಿ ಆ ಥರ ಮಾಡಿದಾಗ ಅವ್ರಿಗೆ ಯಾವ ಥರ ಅನ್ಸುತ್ತೆ ಅಂದರೆ ಅದು ರೆಸ್ಪೆಕ್ಟ್, ಒಂದು ಊಟಕ್ಕೆ ಅವ್ರು ಕೊಡುವಂಥ ಒಂದು ಗೌರವ ಆಗಿರ್ಬೋದು. ಜೊತೆಗೆ ಅವರು ಎಲ್ಲ ಕೆಲಸಗಳನ್ನು ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ 3 ಟೈಮ್ ಮಾತ್ರ ಊಟ ಮಾಡ್ತಾರೆ ಅಂತ ಹೇಳೋದಿರ್ಬೋದು, ಅದು ಅವ್ರ ಪರ್ಸ್ಪೆಕ್ಟಿವ್ ಆಗಿರ್ತದೆ. ಅದೇ ಗಿಲ್ಲಿ ಮಾಡಿಬಿಟ್ರೆ ಅದು ಕಾಮಿಡಿ ಆಗಿರಲ್ಲ, ಅವ್ರದ್ದು ಸೀರಿಯಸ್ ಆಗಿರ್ಬಿಡುತ್ತೆ. ಅದನ್ನು ಏನಂತ ಹೇಳಿದ್ರೆ ಇವ್ರು ಕೂತ್ಕೊಂಡು ಮಾತಾಡಬೇಕಾದ್ರೆ ಹೇಳ್ತಾರೆ 10% ಇಲ್ಲ, ಯಾರು ಹನುಮಂತನಿಗೆ 10% ಇಲ್ಲ ಗುರು, ಅದು ಅವರವರ ವೈಯಕ್ತಿಕ, ಅದು ಅವರವರ ಆಟ. ಆದರೆ ಮಂಜಣ್ಣ ಲಾಸ್ಟ್ 2 11ನೇ ಸೀಸನಲ್ಲಿ ಏನು ದಬಾಕಿದ್ರು, ಏನು ಮಾಡಿದ್ರು ಅದೆಲ್ರಿಗೂ ಗೊತ್ತಿದೆ. ಹೇಗೆ ಮಾಡಿ ಮೇಲ್ಗಡೆಗೆ ಬಂದರು, ಅವ್ರೇನು ಗೇಮಲ್ಲಿ ದಬಾಕಿರಲಿಲ್ಲ, ಮಾತಲ್ಲೇ ದಬಾಕ್ಬಿಟ್ಟು ಫೈನಲ್ಗೆ ಬಂದಿದ್ದು ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಏನು ದಬಾಕಿದ್ರು, ಬರೀ ಸ್ವಲ್ಪ ಅಲ್ಪ ಸ್ವಲ್ಪ ಆಟಗಳನ್ನ ಆಡ್ಕೊಂಡು ಅವರು ಸ್ವಲ್ಪ ಹೊರಗಡೆ ತೋರಿಸ್ಕೊಂಡು ಆದರೂ ಅವ್ರು ಮೇಲ್ಗಡೆ ಬಂದರು. ಫೈನಲ್ ಗೆಲ್ಬೋದಾಗಿತ್ತು, ಸೆಕೆಂಡ್ ರನ್ನರ್ ಅಪ್ ಯಾಕಾದರು? ಅದನ್ನು ಎಲ್ರಿಗೂ ಅದೇ ಆಗ್ಬೇಕಂತ ಏನಿಲ್ಲ ಅಲ್ವಾ? ಒಬ್ರು ಮಾತಲ್ಲಿ ಗೆಲ್ತಾರೆ, ಒಬ್ರು ಮನ್ಸನ್ನು ಗೆಲ್ತಾರೆ, ಒಬ್ಬರು ನಡವಳಿಕೆಯಲ್ಲಿ ಗೆಲ್ತಾರೆ, ಒಬ್ಬರು ಪ್ರೀತಿಯಲ್ಲಿ ಗೆಲ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಥರ ಪ್ರಾಸ್ಪೆಕ್ಟೇ ಇರ್ತದೆ. ಬಟ್ ಇಲ್ಲೂ ಅದೇ ರೀತಿ ಇದೆ ಅಲ್ವಾ? ಅದನ್ನು ಇವ್ರು ಅರ್ಥ ಮಾಡ್ಕೋಬೇಕು, ನಾವು ಅದೇ ರೀತಿ ಇದ್ದೋ ಅಂತಂದ್ಬಿಟ್ಟು. ಬಟ್ ಇವರು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ಇವ್ರೇನಂತ ಹೇಳಿದ್ರೆ ಹೊರಗಡೆ ನೋಡ್ಕೊ ಬಂದ್ಬಿಟ್ಟಿದ್ರೆ ಗಿಲ್ಲಿ ಟಾಪಲ್ಲಿದ್ದಾನೆ, ಗಿಲ್ಲಿನ ತುಳಿಬೇಕು, ಏನಾದ್ರು ಮಾಡಬೇಕು, ಇಲ್ಲಾಂದರೆ ನಾವು ಮುಂದೆ ಅಲ್ಲಿರಬೇಕು ಅಂದರೆ ನಾವು ಒಂದು ಸ್ವಲ್ಪ ದಿನ ತೋರಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಒಂದು 5 ದಿನಕ್ಕೆ ಒಂದು 6 ದಿನಕ್ಕೆ ಬಂದಿದ್ದೀವಪ್ಪ, ನಾವು ತೋರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊತಾ ಇದ್ದಾರೆ ಅಷ್ಟೇ. ರಜತ್ ಹೊರಡ್ಬೇಕಾದ್ರೆ ಇನ್ನೊಂದು ಪಾಯಿಂಟ್ ಹೇಳ್ತಾರೆ, ಏನಂತ ಹೇಳಿದ್ರೆ ಈ ಮನೇಲಿ ನಾನು ಹೊರಡ್ಬೇಕಾದ್ರೆ ಯಾರು ಖುಷಿ ಆಗ್ತಿದೆ ಇಲ್ವೋ ಗೊತ್ತಿಲ್ಲ, ಗಿಲ್ಲಿ ನಿನಗೆ ಮಾತ್ರ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿದೆ. ಯಾಕಂತ ಹೇಳ್ತಾರೆ ಅದು ನಿಜ 100% ಕರೆಕ್ಟಾಗಿ ಹೇಳಿದ್ರೆ. ಯಾಕಂತ ಹೇಳಿದ್ರೆ ಗಿಲ್ಲಿ ನೆನ್ನೆನೇ ಡೈರೆಕ್ಟಾಗಿ ಹೇಳಿದ್ದಾನೆ, ನೀವು ಇಲ್ಲೇನು ಮಾಡ್ತಿದ್ದೀರಾ, ನಿಮ್ಮ ಕೆಲಸ ಮುಗೀತಲ್ಲ ಮತ್ತೆ ಹೋಗ್ಬೇಕಲ್ವ, ಮತ್ತೆ ಇಲ್ಲಿ ಹಾಕಿದ್ದೀರಾ ಅಂತ. ಅವ್ನು ಇಂಡೈರೆಕ್ಟಾಗಿ ಹೇಳಿಲ್ಲ, ಡೈರೆಕ್ಟಾಗಿ ಹೇಳಿದ್ದಾನೆ. ಬಟ್ ಇರೋದನ್ನ ಇವತ್ತು ಹೇಳ್ತಾ ಇದ್ದಾನೆ ಅಷ್ಟೇ. ಏನಂತ ಹೇಳಿದ್ರೆ ನೀನು ಯಾಕೋ ನಾನು ಹೋಗೋದಕ್ಕೆ ನಿನಗೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿ, ಇನ್ನು ಅಲ್ಲೇ ಕೂತ್ಕೊಳ್ಳೋಕೆ ಹೋಗಿದ್ದೆ, ನಾನು ಹೋಗ್ಲೇಬೇಕಲ್ವ ರಜತ್, ಅಲ್ಲಿ ಕೂತ್ಕೊಂಡು ಏನು ಮಾಡ್ತಾನೆ? ಯಾಕಂತ ಹೇಳಿದ್ರೆ ಲಾಸ್ಟ್ ಇಯರ್ ಬಂದಿದ್ದ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಅಲ್ಲಿ ದಬಾಕಿದ್ದಾಯ್ತು, ಈ ವರ್ಷ ಏನು ದಬಾಕ್ಬೇಕು ಅಂತ ಪುನಃ ಬಂದವನೋ ಗೊತ್ತಿಲ್ಲ. ಅವನು ಮಾತಾಡಿದ್ರೆ ಮಾತ್ರ ಅದು ಜಗಳ ಆಗಲ್ಲ, ಇವ್ರು ಮಾತಾಡಿದ್ರೆ ಮಾತ್ರ ಜಗಳಗಳಿಗೆ ಕ್ರಿಯೇಟ್ ಆಗ್ಬಿಡುತ್ತೆ ಗುರು. ನೋಡಿ, ನೆಕ್ಸ್ಟ್ ವೀಡಿಯೋ ಮುಖಾಂತರ ಬರ್ತೀನಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು. Thank you.